ಎತ್ತ ಬಾಳ ತಿಂದ ಬೆಳೆದೇನ ಬಿಳಿ ಜ್ವಾಳ. ಪಾಟಿ ಮೇಲೆ ಪಾಟಿ ನೀಗಿಲ್ಲ ಗಂಟಿ ಸೋಗ ಎಬ್ಬಿಸಿ ಹೊಂಟಿ. ಪಾಟಿ ಮೇಲೆ ಪಾಟಿ ನೀಗಿಲ್ಲ ಗಂಟಿ ಸೋಗ ಎಬ್ಬಿಸಿ ಹೊಂಟಿ. ಎಂತೆಂತ ಹೊಡೆಯವ ಹೊತ್ತೆತ್ತ ಕಟ್ಟ್ಯಾನ ನಿನ್ನಂತವ್ರ ಸಲುವಾಗಿ. ವಯ್ಯಾರ ಮಾಡಿದ್ರ ಈಗಿನ ಹುಡುಗರು ಹೆಂಗ ಬಿಟ್ಟರ ಹುಡುಗಿ. ಚಂದಿರ ಸೋಗ ಹಾಲ್ಗಳಕ ಚಲ್ಯಾನ ನಿನ್ನ ಮಾರಿ ಮ್ಯಾಗ. ಚಂದಿರ ಸೋಗ ಹಾಲ್ಗಳಕ ಚಲ್ಯಾನ ನಿನ್ನ ಮಾರಿ ಮ್ಯಾಗ. ನೋಡಾಕ ಕಾಸಿಂಬಿ ನೀ ಹದಿ ಗಜನಿಂಬಿ, ನೋಡಕ ಕಾಸಿಂಬಿ ನೀ ಹದಿ ಗಜನಿಂಬಿ, ನೀ ಮೊಸಂಬಿ ಹಣ್ಣಿ. ಪಾಟಿ ಮೇಲೆ ಪಾಟಿ ನೀಗಿಲ್ಲ ಗಂಟಿ ಸೋಗ ಎಬ್ಬಿಸಿ ಹೊಂಟಿ. ಪಾಟಿ ಮೇಲೆ ಪಾಟಿ ನೀಗಿಲ್ಲ ಗಂಟಿ ಸೋಗ ಎಬ್ಬಿಸಿ ಹೊಂಟಿ. ಲಾ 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 ಲಾ. ಹೇ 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 ಹೇ. ಲಾ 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 ಲಾ.
ಲೇ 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 ಲೇ, ಹಾಡ ಆಗಲ್ಲ ಹರಿಯದ ಹುಡುಗಿ ಕರ್ಕೊಂಡು ಈ ಕಾಡಿ ರಸ್ತೆನೊಳಗ ಕೈ ಕೈ ಹಿಡ್ಕೊಂಡು ಕುಣಿಯಕತ್ತಿಯಲ್ಲಿ ಹೈವನ.
ಏ ಏ ಏನದು ಯಾ ಮರೆ ನೀನು? ನಾನೆಂತ ಚಂದ ಡ್ಯಾನ್ಸ್ ಹೇಳ್ಕೊಳಕತ್ತೀನಿ, ಹಂಗ ಒಯ್ಕೊಂತ ಬರ್ತೀಯಲ್ಲ ಮರೆಯ. ಇಲ್ಲಿ ಯಾರ ಸತ್ಕಿತಾರಂತ ತಿಳಿದೇನ?
ಸತ್ತತ್ತಲೇ ಅಪ್ಪ, ಒಂದು ಗಂಡು ಮಂಗ್ಯ ಸತ್ತತ್ತ. ಲೇ ಜಾಡ್ಸಿ ಬಂದಿಲ್ಲ ಏನ ಮಗನ, ಇಲ್ಲಿ ಯಾರನ್ನ ಮಾಡಿದ್ದೀರಿ?
ಯಪ್ಪ, ನನಗೇನು ಗೊತ್ತು ತಂದೆ ಈಕಿ ನಿನ್ನ ಮಗಳು ಅಂತ.
ಮಗಳಲ್ಲ ಅಪ್ಪ, ದೊಡವ. ಲೇ ಮಂಗ್ಯ ಒತ ಒತ್ರ ನಕ್ಕಂತ ಬಿಡ್ತೀನಿ ನೋಡ್ಲಿ ಮಂಗ ನಾಳೆ ಮಗನ. ಲೇ ಈಕೆ ನನ್ನ ಸೂ ಸೂ ಸೂ
ಸುಳ್ಳೇನ? ಯಪ್ಪ, ಇಂಥ ವಯಸ್ಸಿಗೆ ಯಾಕೆ ಬಂತು ನಿನಗಿಂತ ಬುದ್ಧಿ? ಅಲ್ಲೇ ಮೂರ್ ಕುಸಿನ ತಂದೆಗೆ ಬಾಯಪ್ಪ.
ಲೇ ಏ ಸುಲ್ಸಿ ತಂದೆರ ಆಗಲಿ, ಹಾಡೋದು ಮುಖ್ಯ, ಹಾಡದ ಅಲ್ಲಲೇ. ಲೇ ಈಕೆ ನನ್ನ ಸ್ವಾದ್ರ ಸೊಸಿಲಿ, ಸ್ವಾದ್ರ ಸೊಸಿ.
ಓಹೋ, ಸೊಸಿ ಏನ? ಹಂಗಾರ ನಮ್ಮ ಯುವರಾಜ.
ಮಾಮೂಜಿ, ಹಾಯ್ ಮಾಮೂಜಿ.
ಲೇ ಯಾರು
ಯಾರಿಗ ಕಣ್ಲೆ ನಿನಗ ಅಂದೆ.
ಹಂಗ ಅಂದ್ಯ?
ಹಾ
ಇನ್ನೊಂದ್ಸರಿ ಅನ್ನಲೇ, ಯಾಕ ಜನ ಕೇಳಿಸಿಲ್ಲ ಅಂತ.
ಆ
ಇನ್ನೂ ಒಂದ್ಸರಿ ಅನ್ನೋ, ಜನ ಕೇಳಿಸಿಲ್ಲ ಅಂತ.
ಇನ್ನೊಂದ್ಸತಿ ಅದನ್ನ ಅನ್ನೋದು ಮುಂದೆ ಐತಿ ನೋಡು, ಇದ್ರಾಗ ಇವನೇನು ತಪ್ಪಿಲ್ಲ. ಈಗ ನಾ ಮುಂದೆ ನಿನಗೇನಾಗಬೇಕು?
ಹೌದಾ? ಹೇಳ್ತಿ ಆಗ್ಬೇಕು.
ಏನ್ ಆಗ್ಬೇಕು? ಹೌದಿಲ್ಲ, ನಾನು ನಿನ್ ಹೆಂಡತಿ ಆಗ್ಬೇಕಂದ್ರ ನಾ ಏನ್ ಮಾಡ್ಬೇಕು?
ಹೌದು,
ಡ್ಯಾನ್ಸ್ ಕಲಿಬೇಕಂತ ಹೇಳಿದ್ದೆ, ಹೌದಿಲ್ಲ?
ಕಲಿಬೇಕಂದೆ.
ನಾ ಈಗ ಕಲಿಬೇಕೋ ಬ್ಯಾಡ?
ಕಲೀಲಿ, ಯಾರು ಬೇಡ ಅಂತಾರ. ಆದ್ರ ಈ ಅಂಚು ಬುರ್ಕಿ ಅಂತ ಮಕ್ಕದನ್ ಕುಟ್ಟ ಕಲಿಬೇಡ. ನೀನು ಕಲಿಬೇಕನ್ನ ಆಸೆ ಇತ್ತಂದ್ರ ಇಲ್ಲೇ ನಮ್ಮ ಕೊಂಬಳಿ ಇರ್ಬೋದ್ರಪ್ಪ ಸದನ ಅತ್ತನ ಕುಟ್ಟ ಕಲಿ, ಆದ್ರೆ ಇವನು ಕುಟ್ಟ ಕಲಿಬೇಡ ಅಂದೆ.
ಏನ್ರಿ ನೀವು ಏನ್ ಮಾತಾಡ್ತೀರಿ? ನನ್ನಂತ ಡ್ಯಾನ್ಸ್ ಮಾಸ್ಟರ್ ಸಿಗ್ಬೇಕಂದ್ರ ಪುಣ್ಯ ಪುಣ್ಯ ಮಾಡಿರ್ಬೇಕ.
ಏ ಪುಣ್ಯ ಮಾಡ್ಯಾರ ಕೂಡ್ಲೆ.
ನನ್ನ ಕೈಯಾಗ ಡ್ಯಾನ್ಸ್ ಕಲ್ತವ್ರು ದೊಡ್ಡ ದೊಡ್ಡ ಸಿನಿಮಾ ಸ್ಟಾರ್ ಸ್ಟಾರ್ ಆಗಿರ್ ಗೊತ್ತೈತೇನ?
ಹೌದಾ?
ಈ ರಚಿತಾ ರಾಮ್ ಡ್ಯಾನ್ಸ್ ಹೇಳ್ಕೊಡ್ರಿ ಯಾರಂತ ಮಾಡಿ
ಆ ಬಡಿಗಾರ ಅಣ್ಣನಪ್ಪ.
ಥೂ, ತಪ್ಪು ತಿಳ್ಕೊಂಡಿ ನೋಡಿ ನೀನು.
ಮತ್ತೆ ಯಾರ?
ಆತಗ ಕೆತ್ತದು ಬಡಿಯೋದು ಅಷ್ಟೇ ಬರೋದು.
ಹಾ, ಮತ್ತೆ ಇನ್ಯಾರಿಗೆ ಕಲ್ಸಿಲ್ಲ ನೀನು?
ಈ ರಚಿತಾ ರಾಮ್ ಕಲ್ಸಿನ ಅಂತ ಹೇಳಿಲ್ಲ ನಾನು.
ಆ ಆಕಿಗೆ ಅಷ್ಟ ಕಲ್ಸಿರೋದು.
ಏ ಭಾಳ ಭಾಳ ಮಂದಿ ಕಳ್ಸಿನಿ.
ಹೌದನ?
ನಾನು ಮನಸ್ಸು ಮಾಡಿದ್ರ ಅವ್ರಿಗಿಂತ ಮೂರ ಮೂರು ತಿಂಗಳದಾಗ ಮುಂದೆ ಮುಂತಾನೆ.
ಹೌದು ಬಿಡಲೆ, ನೀನು ಸೊಟ್ಲ ಬಿಟ್ರೆ ಐತಲ್ಲ, ಮೂರು ತಿಂಗಳಲ್ಲ ಒಂದು ತಿಂಗಳದಾಗ ತಂದು ಮುಂದೆ ಉತ್ತರ ಮಗ ನೀನು. ನೋಡ್ರಕ್ಕ, ಈ ಮಗನ ಮೇಲೆ ನನಗೆ ನಂಬಿಕೆ ಇಲ್ಲ, ಈ ಮಗನ ಮೇಲೆ ನಂಬಿಕೆ ಇಲ್ಲ ಅಂದೆ. ಯಾಕೆ ಗೋಣ ಹಾಕ್ತಿ? ಆದ್ರ ನೀನು ಡ್ಯಾನ್ಸ್ ಕಲಿಬೇಕ ಅಂದ್ರ ಇನ್ನೂ ಒಬ್ರು ಅದಾರ, ಈ ನಮ್ಮ ರೊಡ್ಡನಮ್ಮಪ್ಪ ಮಾವ ಅಂತಂದು ಅತ್ತನ ಗುಟ್ಟ ಕಲಿ, ಎಡಗೈಲೆ ಕಲಿಸ್ತಾನ ನೋಡ್ಬೇಕಾದ್ರ. ನಿನಗೆ ಡ್ಯಾನ್ಸ್ ಕಲಿಬೇಕಂದ್ರ ನಾ ಕಲಿಸ್ತಾನೆ ನಡಿ.
ಯಪ್ಪ ನಿನಗೇನು ಗೊತ್ತೈತು ಸಂಗೀತದ ರುಚಿ? ನಿನಗೆ ಸಂಗೀತ ಕಲ್ಸೋದು ಆ ನಮ್ಮ ರಡಚಪ್ಪರ್ ಇರಪ್ಪ ಅಂತೀರ ಕೂದ ಕೂದ ಬರ್ತದೆ ಎರಡು ಒಂದ ನೋಡು.
ಯಾಕಲೇ ಮಗನ, ನನಗೇ ಸಂಗೀತದ ಬಗ್ಗೆ ಮಾತಾಡಕತ್ತೀಯ ಮಗನ? ಲೇ, ನಾನು ಎಂತೆಂತ ಪ್ರಶಸ್ತಿ ತಂದಲೇ, ಉಕ್ಕುಡಗಾತ್ರೆ ನೋಡ್ಬೇಕಲ್ಲೇ, ಎಷ್ಟು ಪ್ರಶಸ್ತಿ ಬಂದವಲೇ.
ಎಷ್ಟು ಬಂದವು
ಏ ಇಲ್ಲಿ ಬ್ಯಾನರ್ ಆಗಿರೋದಲ್ಲ ನಾನು ಮಂಗ್ಯಾಳೆ ಮಂಗ್ಯ, ಅದು ನಂದ.
ಆ ಬ್ಯಾನರ್ನಿಂದ, ಈ ಬ್ಯಾನರ್ನಿಂದ,
ದೋ ಇಲ್ಲೊಂದು ಮೂಲೆ ಆಗೈತೆ ನೋಡಿ, ಇದು ನಂದ.
ಇದನ್ನಿಂದ ಅದ್ರಾಗ ನಿನ್ನದೇನ ಹಾಕಿಲ್ಲಪ್ಪ.
ಹೌದಲೇ, ನೋಡ್ಕೆ. ಈಗ ತೋರುವ ಲಂಗವನ್ನುಟ್ಟು ಇತ್ತ ಕಡೆಗೆ ಏಕೆ ಹೊರಟಿರುವೆ? ಬಿಟ್ಟು ಬಿಡು ಈ ಭಂಡಲಂಡರ ಮಾಸ್ತರನ ಚಿಂತೆಯನ್ನು. ಮೊದಲು ನೀಡಲೇ ನನಗೆ ಈ ಮಾವನಿಗೆ ಪ್ರೇಮದ ಕಾಣಿಕೆಯನ್ನು.
ಅಯ್ಯೋ ಅಯ್ಯೋ, ಹಲೋ
ಮಹಾದೇವ್, ಎಲ್ಲಿ ಎಲ್ಲೋ ದುರ್ಯೋಧನ ದವನೀಯರನ್ನು ಕಂಡು ಕೆಣಕಲು ಬಂದಿದ್ದೆ ನಿಜವಾದರೆ ನಿನ್ನ ರುಂಡ ಚಂಡಾಲ.
ಓ ಏನು?
ಬಿಡುವೆ ಎಚ್ಚರ.
ಎಚ್ಚರ, ಎಚ್ಚರ ಹೇಳುವ ಬಚ್ಚಲ ಮಾರಿಯವಳೆ, ಅಚ್ಚ ಕನ್ನಡದಲ್ಲಿ ಹೇಳ್ತೀನಿ, ಲಕ್ಷ್ಯ ಕೊಟ್ಟು ಕೇಳು. ಈ ದುಸ್ಸಾಸನು ರಾತ್ರಿಗೆ ಕಣ್ಣಿಗೆ ನಿದ್ದೆ ಇಲ್ಲದ ಹಾಗೆ ರೇಷನ್ನಕ್ಕಿ ಉಣ್ಣಲಾರದೆ, ಸಾಲಗಾರರ ಕಾಟ ತಾಳಲಾರದೆ ಸಂಗೀತವೆಂಬ ಸೋಗನ್ನು ಹೊತ್ತು ಊರು ಬಿಟ್ಟ ಬಂಡನ ಇವನು.
ಎಲ ಎಲವೋ ಶಕುನಿ, ಸತ್ಪುರುಷರನ್ನು ಕಂಡು ಶಂಕೆಯನ್ನು ಮಾತನಾಡುತ್ತಿರುವ ನೀನು ನಮ್ಮನ್ನು ಕಂಡರೆ ಸಹಿಸಿಕೊಳ್ಳಲು ಸಂಕಟ ಪಡುತ್ತಿರುವ ಯಾವ ಮದಂದ.
ಭಲೆ. ಭಲೆ ಭಲೆ, ಅಲೆಲೆಲೆಲೆಲೆಲೆ, ಶಾಂಬಲೆ ಶವ.
ಅಲೆ ಶಬ್ಬಾಷ್ ಶವಾರೆ. ಲೇ, ಸತ್ತ ಮೂರು ದಿನದ ಮುಂಗ್ಲಿ ಮಾರಿ ಮಗನ, ಸಟೆ ಸಟೆದ ಮಾತನಾಡಿದರೆ ಕಟೆ ಕಟೆದ ನಿಂತ ಜಾಗದಲ್ಲೇ ಸೇರ್ವ ಹಾಕ್ಸ್ಬಿಟ್ಟಾರ ಆ ಮಗನ.
ಅಲೇ ಲೇ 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 ಲೇ.
ಸ್ಟಾಪ್. ಯಾಕ ನಿಂದ್ರಿಸ್ತೀಯ ಏನ ಜಾಡ್ಸ್ ಹೋದಿಲ್ಲ ಮಂಗನ ಮಗನ? ಹಂಗ ಒಂದು ನಮೂನಿ ದೊಂಬರಾಟ ಹಚ್ಚಿಬಿಟ್ಟಿಯಲ್ಲೇ, ಏನ ಬಗಲಾಗ ಬಂಬು ಬಂದಾವೇನಲೇ ಮಂಗ್ಯನ ಮಗನ?
ಮಾವ, ಇವರಿಬ್ಬರು ನೀ.